ಸ್ನೇಹಿತರೆ, ವಿಶೇಷವಾದ ಅಚ್ಚರಿ ಬೀಳಿಸುವಂತಹ ಒಂದು ಘಟನೆ ಅಮೇಠಿ ಜಿಲ್ಲೆಯ ಹಳ್ಳಿಯೊಂದರಲ್ಲಿ ನಡೆದು ಬಿಟ್ಟಿದೆ. 2 ದಶಕಗಳ ನಂತರ ನಾಪತ್ತೆಯಾಗಿದ್ದ ಮಗ ನಿಗೂಢವಾಗಿ ಪತ್ತೆಯಾಗಿರುವಂತಹ ಘಟನೆ ಉತ್ತರ ಪ್ರದೇಶದ ಅಮೇಠಿ ಜಿಲ್ಲೆಯ ಹಳ್ಳಿಯೊಂದರಲ್ಲಿ ನಡೆದಿದೆ. ಇದು ಗ್ರಾಮಸ್ಥರು ಬೆಚ್ಚಿ ಬೀಳಿಸುವಂತೆ ಮಾಡಿಬಿಟ್ಟಿದೆ. 20 ವರ್ಷಗಳ ಹಿಂದೆ, ಅಂದರೆ ಸುಮಾರು 22 ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದ 11 ವರ್ಷದ ಬಾಲಕ ತನ್ನ ತಾಯಿಯಿಂದಲೇ ಭಿಕ್ಷೆಯನ್ನ ಪಡೆದು ತಪಸ್ವಿಯಾಗಿ ಮರಳಿಬಿಟ್ಟಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ತಾಯಿ ಮತ್ತು ಮಗನ ನಡುವಿನ ಭಾವನಾತ್ಮಕ ಒಲವನ್ನ ಅಥವಾ ಪ್ರೀತಿಯನ್ನ ತೋರಿಸ್ತಾ ಇದೆ. ಒಬ್ಬ ತಪಸ್ವಿಯ ಸಾಂಪ್ರದಾಯಿಕ ಉಡುಗೆ ತೊಡುಗೆಯಲ್ಲಿ ವ್ಯಕ್ತಿಯು 3 ತಂತಿಯ ಸಾಂಪ್ರದಾಯಿಕ ಸಂಗೀತ ವಾದ್ಯದ ಸಾರಂಗವನ್ನ ನುಡಿಸುತ್ತಾ ಬರ್ತಾನೆ. ತನ್ನ ತಾಯಿಯಿಂದ ಭಿಕ್ಷೆಯನ್ನ ಕೇಳುವಾಗ ಒಂದು ರಾಗದಲ್ಲಿ ಹಾಡ್ತಾನೆ. ಹಾಗೆ ಈ ಹಾಡು ಜನಪ್ರಿಯ ಹಾಡಾಗಿರುತ್ತೆ, ಅಂದ್ರೆ ಜಾನಪದದ ಹಾಡು ಜನಪ್ರಿಯವಾಗಿರುತ್ತೆ. ಆ ಹಾಡಿನ ಅರ್ಥ ಹೀಗಿರುತ್ತೆ ಸ್ನೇಹಿತರೆ. ತುಂಬಾ ದೊಡ್ಡ ರಾಜ, ಶೌರ್ಯ ಪರಾಕ್ರಮದಿಂದ ಮೆರೆದಿರುವಂತಹ ರಾಜ ಎಲ್ಲವನ್ನ ಬಿಟ್ಟು ಸನ್ಯಾಸಿ ಆದ ಬಗ್ಗೆ ಈ ಸಾಂಪ್ರದಾಯಿಕ ಜಾನಪದ ಗೀತೆಯಲ್ಲಿ ಹಾಡಲಾಗ್ತಾ ಇರುತ್ತೆ. ಅಂತಂದ್ರೆ ಮಗ ಆ ಸಾಂಪ್ರದಾಯಿಕ ಗೀತೆಯನ್ನ ಹಾಡ್ತಾ ಇರ್ತಾನೆ, ರಾಜ ಕಾಡಿಗೆ ಹೋಗಿರುವ ಬಗ್ಗೆ ಆತ ಹೇಳ್ತಾ ಇರ್ತಾನೆ. ಈ ಕಥೆಯು 1920ರಲ್ಲಿ, ಆ ರಾಜನ ಕತೆ 1920ರಿಂದ ಶುರುವಾಗುತ್ತೆ. ಆ ಗೀತೆಯನ್ನ ಈತ 22 ವರ್ಷದ ಸನ್ಯಾಸಿ ಈತ ತನ್ನ ತಾಯಿಗೆ ಹೇಳ್ತಾ ಇರ್ತಾನೆ ಹಾಡಿನ ಮೂಲಕ. ಪ್ರಸ್ತುತ ಪ್ರಕರಣದಲ್ಲಿ ರತಿಪಾಲ್ ಸಿಂಗ್ ಅವರ ಮಗ ಪಿಂಕು 2002ರಲ್ಲಿ ತನ್ನ 11ನೇ ವಯಸ್ಸಿನಲ್ಲಿ ಮಾರ್ಬಲ್ ಆಡುವ ವಿಚಾರಕ್ಕೆ ತನ್ನ ತಂದೆಯೊಂದಿಗೆ ಭಿನ್ನಾಭಿಪ್ರಾಯದಿಂದ ದೆಹಲಿಯ ಅವರ ಮನೆಯಿಂದ ಕಣ್ಮರೆ ಆಗ್ಬಿಟ್ಟಿರ್ತಾನೆ. ಅವನ ತಾಯಿ ಭಾನುಮತಿ ಅವಳು ಗದರಿಸಿರ್ತಾಳೆ ಈ ಒಂದು ಚಿಕ್ಕ ಮಗುಗೆ, 11 ವರ್ಷದ ಚಿಕ್ಕ ಮಗುಗೆ. ಮತ್ತು ಕೋಪದಲ್ಲಿ ಪಿಂಕು ಮನೆಯನ್ನ ಬಿಟ್ಟು ಹಾಗೆ ಕುಟುಂಬದವರನ್ನ ಬಿಟ್ಟು ಹೊರಗಡೆ ಹೋಗ್ಬಿಡ್ತಾನೆ, ಅಂದ್ರೆ ಮನೆ ಬಿಟ್ಟು ಹೋಗ್ತಾನೆ. 2 ದಶಕಗಳಿಂದ ಅವನು ದೂರವೇ ಇರ್ತಾನೆ. ಕಳೆದ ವಾರ ಅಮೇಠಿಯ ಕರೌಲಿ ಗ್ರಾಮ ದಿಗ್ಭ್ರಮೆಗೆ ಒಳಗಾಗುತ್ತೆ. ಅವರು ಸುದೀರ್ಘ ಕಾಲದಿಂದ ಕಳೆದುಕೊಂಡಿರುವಂತಹ ಅವರ ಮಗ ಪಿಂಕು ಒಮ್ಮೆಲೆ ಪ್ರತ್ಯಕ್ಷವಾಗಿಬಿಡ್ತಾನೆ. ಆತನನ್ನ ನೋಡಿ ಗ್ರಾಮಸ್ಥರು ಕೂಡ ದಿಗ್ಭ್ರಮೆಗೆ ಒಳಗಾಗ್ತಾರೆ. ಅವನ ಹತ್ರ ಒಂದು ಗಾಯ ಆಗಿರುತ್ತೆ, ಅಂದ್ರೆ ಅವನು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಒಂದು ಗಾಯ ಆಗಿರುತ್ತೆ. ಆ ಗಾಯದಿಂದ ಗುರುತನ್ನ ಹಿಡಿತಾರೆ. ಪೋಷಕರು ಬಂದಾಗ ಅವರು ಪಿಂಕು ಅವರ ಮೇಲಿನ, ಅಂದ್ರೆ ಅವರ ದೇಹದ ಮೇಲಿನ ಗಾಯವನ್ನ ಗುರುತು ಹಿಡಿತಾರೆ. ಆದಾಗ್ಯೂ ಪುನರ್ಮಿಲನ ಸ್ವಲ್ಪ ಕಾಲದವರೆಗೆ ಮಾತ್ರ ಇರುತ್ತೆ. ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ. ಪಿಂಕು ತನ್ನ ತಾಯಿಯಿಂದ ಭಿಕ್ಷೆಯನ್ನ ತೆಗೆದುಕೊಂಡು ಗ್ರಾಮವನ್ನ ತೊರೆದು ಬಿಡ್ತಾನೆ. ತನ್ನ ಕುಟುಂಬ ಮತ್ತು ಗ್ರಾಮಸ್ಥರ ಮನವಿಯ ಹೊರತಾಗಿಯೂ ಮತ್ತೊಮ್ಮೆ ತನ್ನ ತಾಯಿಯನ್ನ ತೊರೆದು ಹೋಗ್ಬಿಡ್ತಾನೆ. ತಾಯಿ ಕಣ್ಣೀರಿನಲ್ಲಿ ಕೈ ತೊಳಿತಾ ಇರ್ತಾರೆ. ಯಾಕೆ ಮಗ ಹೀಗೆ ಮಾಡ್ತಿದ್ದೀಯಾ, ಮತ್ತೆ ವಾಪಸ್ ಬಂದಿದೀಯಾ ಅಲ್ವಾ ಅಂತ ಕೇಳಿದ್ರು ಕೂಡ ಒಂದು ಮಾತಾಡೋದಿಲ್ಲ. ಆ 22 ವರ್ಷದ ಆ ಯುವಕ ಅಂದ್ರೆ ಸನ್ಯಾಸಿ. ತಾಯಿ ಕೇಳ್ತಾಳೆ, ನಾನು ಭಿಕ್ಷೆ ಕೊಟ್ರೆ ಮಾತ್ರ ನೀನ್ ತೆಗೆದುಕೊಳ್ಳೋದಾ, ಮಾತನಾಡೋದಿಲ್ವಾ ಮಗ ಅಂತ ಕೇಳಿದಾಗ ಭಿಕ್ಷೆ ಮಾತ್ರ ತೆಗೆದುಕೊಂಡು ಹೊರಟು ಬಿಡ್ತಾನೆ ಅಲ್ಲಿಂದ. ತನ್ನ ಮಗ ಸೇರಿರುವಂತಹ ಧಾರ್ಮಿಕ ಪಂಗಡ ಆತನನ್ನ ಬಿಡುಗಡೆ ಮಾಡಲು 11 ಲಕ್ಷ ಕೇಳ್ತಾ ಇದೆ ಅಂತ ಹೇಳಿ ಪಿಂಕು ತಂದೆ ಆರೋಪವನ್ನ ಮಾಡಿದ್ದಾರೆ. ಅವರ ಭೇಟಿಯು ಕುಟುಂಬ ಸಂಬಂಧಿಗಳಿಂದ ನಡೆಸಲ್ಪಟ್ಟಿದ್ದಲ್ಲ, ಬದಲಿಗೆ ಧಾರ್ಮಿಕ ಆಚರಣೆಯಿಂದ ನಡೆಸಲ್ಪಟ್ಟಿದ್ದೆ ಅಂತ ಹೇಳಿ ಪಿಂಕು ಸ್ಪಷ್ಟವಾಗಿ ಹೇಳ್ಬಿಡ್ತಾನೆ. ಅಂತಂದ್ರೆ ಪಿಂಕು ಇಷ್ಟು ವರ್ಷ ಧಾರ್ಮಿಕ ಪಂಗಡಗಳ ಜೊತೆಗೆ ಇರ್ತಾನೆ, ಅವರ ಆಚರಣೆಗಳನ್ನ ಮಾಡ್ತಾ ಇರ್ತಾನೆ. ನನ್ನ ಸ್ಥಾನ ಧಾರ್ಮಿಕ ಆಚರಣೆಯಲ್ಲಿ ಹೊರತು ಕುಟುಂಬಗಳು ಸಂಬಂಧಗಳ ನಡುವೆ ಅಲ್ಲ ಅಂತ ಹೇಳ್ತಾನೆ. ಯಾಕಾಗಿ ಹೀಗೆ ಹೇಳ್ತಾನೆ ಅಂತಂದ್ರೆ ಆತ ಕಂಪ್ಲೀಟ್ ಆಗಿ ಸನ್ಯಾಸಿ ಆಗಿಟ್ಟಿರ್ತಾನೆ. ತನ್ನ ಸಂಪ್ರದಾಯದ ಪ್ರಕಾರ ಮಹತ್ವಾಕಾಂಕ್ಷಿ ಸನ್ಯಾಸಿಗಳು ತಮ್ಮ ತಾಯಿಯಿಂದ ಭಿಕ್ಷೆಯನ್ನ ಸ್ವೀಕರಿಸಲು ಆಚರಣೆಯನ್ನ ಪೂರ್ಣಗೊಳಿಸಬೇಕು ಅಂತ ವಿವರವನ್ನ ನೀಡಿದ್ದಾರೆ ಅಂತ ಹೇಳ್ತಾನೆ. ಅಂದರೆ ಮಹತ್ವಾಕಾಂಕ್ಷಿ ಸನ್ಯಾಸಿ ಆಗಬೇಕು ಅಂತಾದ್ರೆ ತಮ್ಮ ತಂದೆ ತಾಯಿಯಿಂದರಿಂದ ಅಂದರೆ ತಾಯಿಯಿಂದ ಭಿಕ್ಷೆಯನ್ನ ಸ್ವೀಕರಿಸಿದ್ರೆ ಮಾತ್ರ ಆ ವ್ರತ ಕಂಪ್ಲೀಟ್ ಆಗುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ಈತ ಪಿಂಕು ತಾಯಿಯನ್ನ ಹುಡುಕುತ್ತಾ ತನ್ನ ಗ್ರಾಮಕ್ಕೆ ಮರಳಿದ್ದಾನೆ. ಒಂದು ದೊಡ್ಡ ಸಾಧನೆಯನ್ನ ಮಾಡೋಕೆ ಹೊರಟಿರುವಂತಹ ಪಿಂಕು, ಅಂದರೆ ಸನ್ಯಾಸ ದೀಕ್ಷೆಯನ್ನ ತೆಗೆದುಕೊಂಡಿರುವಂತಹ ಪಿಂಕು ತಾಯಿಯ ಬಳಿ ಹೋಗಿ ಭಿಕ್ಷಾಟನೆಯನ್ನ ಮಾಡಬೇಕಿತ್ತು. ಆ ಕಾರ್ಯವನ್ನ ಸಂಪೂರ್ಣವಾಗಿ ಮಾಡಿದ್ದಾನೆ. ಅದಕ್ಕೋಸ್ಕರ ಈತ ಎಷ್ಟೇ ಕುಟುಂಬದವರಾಗಿರ್ಬೋದು, ತನ್ನ ತಾಯಿ ಆಗಿರ್ಬೋದು, ಇರು ಮಗ ಇರು ಮಗ ಅಂತ ಹೇಳಿದ್ರು ಕೂಡ ಇರಲೇ ಇಲ್ಲ, ಅಲ್ಲಿ ತಾನು ಹೋಗಬೇಕು ಅಂತ ಹೇಳಿ ಹಿಂತಿರುಗಿ ಬಂದ್ಬಿಟ್ಟಿರ್ತಾನೆ. ಆ ಹೆತ್ತ ತಾಯಿ ತನ್ನ ಮಗ ವಾಪಸ್ ಬರಬೇಕು ಅಂತ ಪರಿತಪಿಸ್ತಾನೆ ಇರ್ತಾರೆ. ಹಾಗೆ ತಂದೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೂಡ ಮಾಡ್ತಾರೆ. 11 ಲಕ್ಷ ಕೇಳ್ತಾ ಇದ್ದಾರೆ, ತನ್ನ ಮಗನನ್ನ ಬಿಟ್ಟು ಕೊಡಬೇಕು ಅಂತಂದ್ರೆ 11 ಲಕ್ಷ ಕೊಡಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಪಿಂಕು 11 ವರ್ಷದಿಂದ, ಅಂದರೆ ಆತನಿಗೆ 11 ವರ್ಷ ಆಗಿರುತ್ತಲ್ಲ, ಅಲ್ಲಿಂದ 22 ವರ್ಷದವರೆಗೂ ಕೂಡ ಸನ್ಯಾಸಿಗಳ ಜೊತೆನೇ ಇದ್ದಾರೆ. ಹಾಗೆ ದೀಕ್ಷೆಯನ್ನ ಕೂಡ ಪಡ್ಕೊಂಡಿರುವಂತಹ ಕಾರಣ ಪಿಂಕುಗೆ ಈಗ ಸನ್ಯಾಸಿ ಆಗಬೇಕು ಅನ್ನುವಂತಹ ಆಸೆ ಇದೆ ಹೊರತು, ಅದರಲ್ಲಿ ಮುಂದುವರಿಬೇಕು ಅನ್ನುವಂತಹ ಆಸೆ ಇದೆ ಹೊರತು ಯಾವುದೇ ಸಂಬಂಧ, ಪ್ರೀತಿ, ವಿಶ್ವಾಸ, ಕುಟುಂಬದ ಬಗ್ಗೆ ಆಸಕ್ತಿ ಇಲ್ಲ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಏನೇ ಆಗ್ಲಿ ಸ್ನೇಹಿತರೆ, ಹೆತ್ತ ಮಕ್ಕಳಿಗೆ, ತಂದೆ ತಾಯಿಯಂದ್ರಿಗೆ ನಿಜಕ್ಕೂ ಮಕ್ಕಳು ಹತ್ತಿರವೇ ಇರಬೇಕು, ಕಷ್ಟ ನಷ್ಟಗಳನ್ನ ನೋಡ್ಕೊಳ್ಳುವಂತಹ ಮಕ್ಕಳಾಗಿರ್ಬೇಕು, ಅವ್ರ ಜೊತೆಗಿರ್ಬೇಕು ಅನ್ನೋದೇ ಅವರ ಆಸೆ. ಈಗ ಪಿಂಕು ಮಾತ್ರ ಮತ್ತೆ ಸನ್ಯಾಸಿ ಇರುವಂತಹ ಸ್ಥಳದಲ್ಲಿ ಅಥವಾ ಧಾರ್ಮಿಕ ಆಚರಣೆಗಳನ್ನ ಮಾಡುವಂತಹ ಸ್ಥಳಕ್ಕೆ ಮತ್ತೆ ಹೋಗ್ಬಿಟ್ಟಿದ್ದಾನೆ.